ಎಲ್ಲರಿಗೂ ನಮಸ್ಕಾರ, Pushpa's Kitchenಗೆ ಸ್ವಾಗತ. ಇವತ್ತಿನ ದಿವಸ ನಾನು ನಮ್ಮ ಉತ್ತರ ಕರ್ನಾಟಕದ ಒಂದು ಹಳೆ ರೆಸಿಪಿ ಮಾಡಿ ತೋರ್ಸಾಕತ್ತೇನೆ ರೀ. ಅದೇನಪ್ಪ ಅಂತಂದೇಳಂದ್ರೆ ಜೋಳದ ಬಾಣ. ಜೋಳದ ಬಾಣ ಈ ಬೇಸಿಗೆ ದಿನಕ್ಕೆ ಭಾಳ ಒಂದು ಒಳ್ಳೆ ರೆಸಿಪಿ ಅಂತಲೇ ಹೇಳ್ಬೋದು ರೀ. ಇದು ನಮ್ಮ ಉತ್ತರ ಕರ್ನಾಟಕದೊಳಗೆ ಭಾಳ ಫೇಮಸ್ ರೀ. ಜೋಳದ ಬಾಣ, ಜೋಳದ ನುಚ್ಚು ಮತ್ತು ಜೋಳದ ಅಂಬ್ಲಿ ಈ ಥರ ನಾವು ಬೇಸಿಗೆ ದಿವ್ಸಕ್ಕೆ ಭಾಳ ಮಾಡ್ತೀವಿ ರೀ. ಬರ್ರಿ ಹಂಗಿದ್ರೆ ಇದನ್ನು ಹೆಂಗೆ ಮಾಡೋದು ಅಂತೇಳಿ ನೋಡೋಣಂತ. ಮೊದಲಿಗೆ ನಾನಿಲ್ಲಿ 1 ಕಪ್ನಷ್ಟು ಜೋಳನ ರಾತ್ರಿ ಒಂದೆರಡು ಸಲ ಸ್ವಚ್ಛಾಗಿ ತೊಳೆದು ಇದನ್ನು ನೆನೆಯೋದಕ್ಕೆ ಬಿಟ್ಬಿಟ್ಟಿದ್ದೆ. ರಾತ್ರಿನ ಇದನ್ನು ನೆನೆಸ್ಕೊಂಡು ಇಟ್ಕೋಬೇಕು. ಬೆಳಗ್ಗೆ ಎದ್ದು ಒಂದು ಕುಕ್ಕರ್ ತೊಗೊಂಡು ಅದು ನೀರನ್ನೆಲ್ಲ ಬಸ್ದು ಆ ಕುಕ್ಕರ್ ಒಳಗೆ ಇದು ಜೋಳನೆಲ್ಲ ಹಾಕ್ಕೊಂಡು ಇದಕ್ಕೆ ಒಂದು 2ರಿಂದ 2.5 ಕಪ್ನಷ್ಟು ನೀರನ್ನು ಹಾಕ್ಕೊಳ್ರಿ. 1 ಕಪ್ ಜೋಳಕ್ಕೆ ಒಂದು 2ರಿಂದ 2.5 ಕಪ್ನಷ್ಟು ನೀರನ್ನು ಹಾಕ್ಕೊಳ್ರಿ. ಹಾಕ್ಕೊಂಡು ಇದನ್ನು ಒಂದು 8ರಿಂದ 10 ಸೀಟಿ ಹೊಡೆಸ್ಕೋಬೇಕ್ರಿ. ಒಂದು 8ರಿಂದ 10 ಸೀಟಿ ಹೊಡೆಸ್ಕೊಂಡು ಮತ್ತೊಂದು 2 ನಿಮಿಷ ಕುಕ್ಕರ್ನ ಸಣ್ಣಗಿಟ್ಟು ಅದನ್ನು ಬೇಯೋದಕ್ಕೆ ಬಿಡಬೇಕು. ಆ ನಂತರ ಕುಕ್ಕರ್ ಆರಿದ ಮೇಲೆ ಇದನ್ನು ತೆಗೆದು ನೋಡಿದಾಗ ಇದನ್ನು ನಾವು ಸ್ವಲ್ಪ ಸಾಬುದಾನಿ ನೆನೆ ಹಾಕಿದ ಮೇಲೆ ಬೆಳಗ್ಗೆ ಹೆಂಗೆ ಅರಳಿರ್ತೈತಲ್ಲ ಆ ಥರ ಇದು ಅರಳಿರ್ತೈತ್ರಿ. ಆದರೆ ಇದು ಪೂರ್ತಿ ಸ್ವಲ್ಪ ತಿನ್ನೋದಕ್ಕೆ ಸರಿ ಅನ್ಸೋದಿಲ್ಲ ಅಂತಂದೇಳಿ ಬಾಯೊಳಗೆ ಸ್ವಲ್ಪ ದಪ್ಪ ದಪ್ಪ ಅನ್ಸುತ್ತೆ ಅಂತೇಳಿ ಇದನ್ನು ನಾನು ಒಂದು ಸ್ವಲ್ಪ ಒಂದೆರಡು ರೌಂಡ್ ಮಿಕ್ಸಿಗೆ ಹಾಕ್ಕೊಂಡು ಬರ್ಬೇಕು. ಈಗ ಒಂದು ಮಿಕ್ಸಿ ಜಾರ್ ತೊಗೊಂಡೀನಿ. ಆ ಮಿಕ್ಸಿಗೆ ಇದು ಕುದ್ದಿರುವಂಥ ಜೋಳನ ಹಾಕ್ಕೊತೀನಿ. ಇದಕ್ಕೆ ಒಂದು ಸ್ವಲ್ಪ ನೀರನ್ನು ಹಾಕ್ಕೊಂಡು ಒಂದೆರಡು ಸಲ ಗರ್ ಗರ್ ಅನ್ಸ್ಬಿಟ್ರೆ ಇದು ಪೂರ್ತಿ ನೀವು ನುಣ್ಣಗೆ ಮಾಡ್ಕೊಳೋದು ಬೇಡ, ಸ್ವಲ್ಪ ತರಿ ತರಿಯಾಗಿ ಇದ್ದರೆ ಸಾಕು. ಒಂದು ಸ್ವಲ್ಪ ನೀರು ಹಾಕ್ಕೊಳ್ರಿ. ನೀರು ಹಾಕ್ಕೊಂಡು ಇದನ್ನು ಈ ರೀತಿ ರುಬ್ಕೊಂಡು ಬಂದೀನಿ ನೋಡಿರಿ. ಇಷ್ಟು ನುಣ್ಣಗಾದ್ರೆ ತಿನ್ನೋದಕ್ಕೆ ಚಲೋ ಅನಿಸುತ್ತೆ. ಇದಕ್ಕೊಂದು ಚೂರು ಉಪ್ಪು ಹಾಕ್ಕೊಂಡಿನಿ. ಮತ್ತು ಒಂದು ಸ್ವಲ್ಪ ಹಾಲು, ಮೊಸರು ಮತ್ತು ಕೆನೆ ಇದ್ದರೆ ಕೆನೆಯನ್ನು ಹಾಕ್ಕೊಳ್ರಿ, ಅಥವಾ ಮಜ್ಜಿಗೆ ಬೇಕಾದರೂ ಹಾಕ್ಕೊಳ್ರಿ, ಅಥವಾ ಕುಸುಬಿ ಹಾಲು ಅಂತೇಳಿ ಹಾಕ್ತಾರೆ. ಕುಸುಬಿ ಸಿಗುತ್ತಲ್ಲ, ಅದನ್ನು ರಾತ್ರಿ ನೆನೆ ಹಾಕಿ ಬೆಳಗ್ಗೆ ಅದನ್ನು ರುಬ್ಬಿ ಅದ್ರ ಹಾಲು ತೆಗೆದು ಕೂಡ ಹಾಕ್ತಾರೆ. ನೀವು ಮೊಸರು, ಮಜ್ಜಿಗೆ, ಕುಸುಬಿ ಹಾಲು ಯಾವ್ದು ಬೇಕಾದ್ರೂ ಹಾಕ್ಕೊಂಡ್ರು ಇದು ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತೆ ರೀ. ಚಲೋ ತಂಗ ಇದನ್ನೆಲ್ಲ ಕಲಸ್ಕೊಳ್ರಿ. ಹಾಲು ಮೊಸರು ಭಾಳಷ್ಟು ಹಾಕಬೇಕು, ಅಂದ್ರೆ ಭಾಳ ರುಚಿಯಾಗಿರ್ತೈತಿ. ನೋಡಿದ್ರಲ್ಲ, ನಮ್ದು ಉತ್ತರ ಕರ್ನಾಟಕದ ಒಂದು ಸ್ಪೆಷಲ್ ರೆಸಿಪಿ ಅಂತಲೇ ಹೇಳ್ಬೋದು ಮತ್ತು ಭಾಳ ರುಚಿ. ಬೇಸಿಗೆ ಕಾಲಕ್ಕಂತೂ ಇದು ಹೇಳಿ ಮಾಡಿಸಿದಂಥ ರೆಸಿಪಿ. ನೀವು ಈ ಥರ ಮನೆಯೊಳಗೆ ಟ್ರೈ ಮಾಡಿರಿ. ನನ್ನ ರೆಸಿಪಿ ನಿಮಗೆಲ್ಲ ಇಷ್ಟ ಆಗೈತಿ ಅಂದ್ಕೊಂಡಿನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. Thank you.